ಈ ಆನೆ ಒಂಟಿ ಒಂಟಿಯಾಗಿ ತಿರುಗ್ತಿದೆ. ಅದಕ್ಕಲ್ಲಿ ಲೋಕಲರೆಲ್ಲ ಆ ಆನೆಗೆ ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಆ ಬಾಳೆನು ಒಂದು ಬಾಳೆನು ಕಿತ್ಕೊಂಡು ಸೊಂಡ್ಲಲ್ಲಿ ಓಡಿ ಬರ್ತದೆ ನಾಯಿ ಅಟ್ಟಿಸ್ಕೊಂಡು. ಇನ್ನು ಕಾಡಾನೆನ ಎದುರಿಸಿ ನಿಲ್ಲ ಅಂತ ತಾಕತ್ತು ಈ ಆನೆಗೆ ಮಾತ್ರ ಇರೋದು ಕರ್ನಾಟಕ ಭೀಮ್ಗೆ. ಅದರದ್ದು ನಡೆದು ಬರೋ ಸ್ಟೈಲೇ ಬೇರೆ. ಅದು ಬರ್ತೂರಿಂದ ಎದುರಿಗಿರೋದೇ ಉಂಬ್ಳಿ ಬೆಟ್ಟ. ಉಂಬ್ಳಿ ಬೆಟ್ಟ ಅದು ಕಾಡಾನೆಗಳ ತವರು ಮನೆ. ಅದು 100 ಚಿಲ್ಲರೆ ಎಕರೆ ಅದು. ಅಲ್ಲಿ ಈ ಆನೆ ಬಂದಿತ್ತು ಫಸ್ಟ್, ನಾನು ಅಲ್ಲೇ ನೋಡಿದ್ದು. ಹೌದು, ಮೊನ್ನೆ ಕೊಡಗಲ್ಲಿ ಆನೆ ಗಣತಿಯಲ್ಲಿ ಕಾಡಲ್ಲಿ ಆನೆಗಳು ಇರ್ಲಿಲ್ಲ, ಎಲ್ಲ ಕಾಫಿ ತೋಟದಲ್ಲಿದ್ದು. ಕಾರಣ ಇಷ್ಟೇ, ಹಲಸಿನ ಹಣ್ಣು ತಿನ್ನಕ್ ಬಂದಿರೋದು ಆನೆಗಳು. ಎರಡು ಕಾಲ್ನ ಮರದ ಮೇಲಿಟ್ಟು, ಎರಡು ಕಾಲ್ ನೆಲದಲ್ಲಿ ಎರಡು ಕಾಲ್ ಮರದ ಮೇಲಿಟ್ಟು ಸೊಂಡ್ಲು ಬಿಟ್ಟು ಹಲಸಿನಕಾಯಿನ ಬೀಳಿಸ್ಕೊಂಡ್ ತಿಂತವೆ. ಈಗಾಗ್ಲೇ ಮತ್ತೆ ಆಂಧ್ರಕ್ಕೆ ಒಂದು 7-8 ಆನೆಗಳನ್ನ ಈಗ ಕೂಡ ಹಿಡಿಯದಲ್ಲಿದ್ದಾರೆ. ಅದರಲ್ಲೂ ಭೀಮಾ ಆನೆನ ಕೊಡಕ್ ನೋಡ್ತಾ ಇದ್ದಾರೆ, ಕರ್ನಾಟಕ ಭೀಮಾ ಆನೆಯ. ಈ ಆನೆ 2016ರಲ್ಲಿ ನಮ್ಮ ಸಕಲೇಶ್ಪುರಕ್ಕೆ ಬಂದಿತ್ತು ಒಂದು. ಅವಾಗ 22 ಆನೆ ಹಿಡಿದು, 26 ಆನೆ ಹಿಡಿಯಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಒಂದು ಆರ್ಡರ್ ತಂದ್ರು. ಆ ವರ್ಷ ಒಂದೇ ವರ್ಷ 24 ಗಂಡಾನೆ ಹಿಡಿದು, ಬರೀ ಗಂಡಾನೆ ಮಾತ್ರ ಹಿಡಿಯಕ್ಕೆ. ಆವಾಗ ಇದು ಬರ್ತೂರು ಕ್ಯಾಂಪ್ ಅಂತ, ಹೇಮಾವತಿ ನದಿಯಿಂದ ಆ ಭಾಗ ಉಂಬ್ಳಿ ಬೆಟ್ಟ, ಈ ಭಾಗದಲ್ಲಿ ಬರ್ತೂರು. ಅಲ್ಲಿ ತಂದಾಗ ಇದು ಇನ್ನು ಚಿಕ್ಕ ಆನೆ. ಈಗ ಅದಕ್ಕೇನೋ ಒಂದ್ 23 ವರ್ಷ ಆಗಿರ್ಬೋದೇನೋ ಭೀಮಗೆ. ಆವಾಗ ಈ ಆನೆ ಒಂಥರ ಹುಡುಗಾಟಿಗೆ ಜೊತೆಗೆ ಅದಕ್ಕೇನೋ ಬೇಜಾರಾಯ್ತು, ಸಿಟ್ಟು ಬಂತ ಏನೋ, ಅದು ಒಂದು ಸುಮಾರು ಅರ್ಧ ದಿನ ಕ್ಯಾಂಪ್ ಇಟ್ಟು ಓಡಾಡಿತ್ತು. ಬೇರೆ ಆನೆಗಳನ್ನೆಲ್ಲ ತಂದು ಜೀಪ್ ಎಲ್ಲ ತಗೊಂಡೋಗಿ ಅಡ್ಡ ಹಾಕಿ ಆ ಏನು ಹೇಮಾವತಿ ಹಿನ್ನೀರು ನಿಲ್ಲೋ ಜಾಗ, ಅಂದ್ರೆ ಅವಾಗ ಹಿನ್ನೀರು ಇರ್ಲಿಲ್ಲ. ಅವಾಗ ಇದನ್ನೆಲ್ಲ ಹಿಡಿಯದೇ ಒಂದ್ ದೊಡ್ಡ ಸಾಹಸ ಆಗಿತ್ತು, ಕುಂಟಾಟ ಆಡ್ತಿತ್ತು ಅಂತ ಆನೆ. ಅಷ್ಟೇ ಅಲ್ಲ, ಅದಕ್ಕೆ ಈಗ ಒಂದು 23 ವರ್ಷದ ಆನೆ ಎಲ್ಲ ಆನೆಕ್ಕಿಂತ ಎತ್ತರ ಇದೆ, ಅದ್ರ ಕೋರೆಗಳು ಹೇಗಿದೆ ಅಂತ ಸುಂದರವಾದ ಮತ್ತೆ ಅಂತ ಮೈಕಟ್ಟಿನ ಆನೆ. ಮುಂದೆ ಇನ್ನು 15, ಇನ್ನು 10, 15, 25 ವರ್ಷ ಆದ್ರೂ ಅದಕ್ಕಿನ್ನು ಒಳ್ಳೆ ಭವಿಷ್ಯ ಇದೆ. ಅಷ್ಟೇ ಅಲ್ಲ, ಮುಂದೆ ಒಂದಾನೊಂದ್ ಕಾಲಕ್ಕೆ ಅಂಬಾರಿ ಹೊರಕ್ಕೂ ಆಗ್ಬೋದು, ಅಷ್ಟು ಸ್ಟ್ರಾಂಗ್ ಇದೆ. ಅಷ್ಟೇ ಅಲ್ಲ, ಇನ್ನು ಅಭಿಮನ್ಯು ಮುದಿ ಆದ್ಮೇಲೆ ಇನ್ನು ಕಾಡಾನೆನ ಎದುರಿಸಿ ನಿಲ್ಲ ಅಂತ ತಾಕತ್ತು ಈ ಆನೆಗೆ ಮಾತ್ರ ಇರೋದು ಕರ್ನಾಟಕ ಭೀಮ್ಗೆ. ಅದರದ್ದು ನಡೆದು ಬರೋ ಸ್ಟೈಲೇ ಬೇರೆ ಅದು. ಅಷ್ಟೇ ಅಲ್ಲ, ಅದಕ್ಕೆ ಒಬ್ಬ ಸಮರ್ಥ ಒಬ್ಬ ಮಾವುತನೂ ಇದ್ದಾನೆ, ಗುಂಡ ಅಂತ. ಇಂಥ ಆನೆನ ಕೊಡೋದು ಅಂದ್ರೆ ಇದು ಮೂರ್ಖತನ. ದಿನ ದಿನಾನು ಒಳ್ಳೊಳ್ಳೆ ಆನೆಗಳನ್ನೇ ವರ್ಷ ವರ್ಷ ಒಂದಕ್ಕೆ ಒಂದು ವರ್ಷ ಅಂದ್ರೆ ಈಗ 2 ವರ್ಷದಲ್ಲಿ ಒಳ್ಳೊಳ್ಳೆ 2 ಆನೆಗಳನ್ನ ಸಾಯಿಸಾಕಿರು. ಅವು ಎಲ್ಲಿ ಕಾಡಾನೆ ಹಿಡಿಯಕ್ ಬರೋ ಅಂತವು ಕಾಡೊಳಗ್ ನುಗ್ಗಿ ಬಂದು ಕಾಡಾನೆಗಳ ಹತ್ರನ ಹೋರಾಡ ಅಂತ ದಮ್ಮಿರೋ ಆನೆಗಳನ್ನ, ಅಂತ ಆನೆಗಳನ್ನ ಇವರು ಸಾಯಿಸ್ತಾ ಇದ್ದಾರೆ. ಜೊತೆಗೆ ಈಗ ಉಳಿದಿರೋದು ಕರ್ನಾಟಕ ಭೀಮಾ ಒಂದೇ ಆನೆ. ಈಗ ಈ ಸದ್ಯಕ್ಕೆ ಒಂದು ಸಣ್ಣ ವಯಸ್ಸಿನ ಆನೆ, ತಾಕತ್ತಿನ ಆನೆ, ಅದನ್ನು ಆಂಧ್ರಕ್ಕೆ ಕೊಟ್ಕೊಂಡು ಏನ್ ಮಾಡೋಣ ಅಂತ ಇದಾರೆ ಇವರು. ಇದು ಸರಿಯಲ್ಲ. ಇದು ನೀವು ಈ ಕಡೆಯಿಂದ ಆನೆನು ಕೊಲ್ಲಿ, ಒಳ್ಳೊಳ್ಳೆ ಗಂಡ ಆನೆಗಳನ್ನ, ಒಳ್ಳೆ ಸಮರ್ಥ ಇರೋ ಅದು ಕಾಡಾನೆ ಕಾರ್ಯಾಚರಣೆಗ ಇರ್ಬೋದು, ಬೇರೆ ಬೇರೆ ದಸರಾ ಇರ್ಬೋದು, ಅಂತಲ್ಲಿಗೆಲ್ಲ ಹೋಗೋ ಆನೆಗಳನ್ನ ಈಗ ಸಾಯಿಸ್ತಾ ಇದೀರಿ ವರ್ಷಕ್ಕೊಂದೊಂದ. ಜೊತೆಗೆ ಉಳಿದ ಆನೆಗಳನ್ನು ಒಳ್ಳೆ ಸಾಮರ್ಥ್ಯ ಇರೋ ಗಂಡಾನೆಗಳನ್ನ, ಅದರಲ್ಲೂ ಕರ್ನಾಟಕ ಭೀಮನ್ನ ನೀವು ಆಂಧ್ರಕ್ಕೆ ಕೊಡ್ತಾ ಇದೀರಿ ಅಂದ್ರೆ ಇದು ಸರಿಯಲ್ಲ. ಇದು ಇದನ್ನ ಎಲ್ಲರೂ ಇದು ಪ್ರತಿಭಟಿಸ್ಬೇಕು. ಇದ್ರ ಬಗ್ಗೆ ಸನ್ಮಾನ್ಯ ಶ್ರೀ ನಮ್ಮ ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ಇದನ್ನ ಸ್ಟಾಪ್ ಮಾಡ್ಬೇಕು. ಯಾವುದೇ ಕಾರಣದಿಂದ ಭೀಮಾ ಆನೆನ ಕೊಡಬಾರ್ದು ಕೇಳ್ಕೊಂತ ಇದೀವಿ. ಭೀಮನ್ ಕಾಡಲ್ಲಿ ಹಿಡ್ದಿದ್ದಲ್ಲ, ಅದು ಮರಿಯಲ್ಲಿ ಮರಿ ಆನೆ, ಅಲ್ಲೇ ಬೆಳೆದ ಆನೆ, ಯಾವ್ದೋ ಒಂದು ಕ್ಯಾಂಪ್ ಅಲ್ಲಿ ಹುಟ್ಟಿ ಬೆಳೆದ ಆನೆ ಅದು, ಕಾಡಲ್ಲಿ ಹಿಡ್ದಿದ್ದಲ್ಲ ಅದು. ನಮ್ಮ ಏರಿಯಾದ ಅಲ್ಲ ಅದು. ಅದು ಬಹುಶಃ ಕೊಡಗು ಆ ಭಾಗದ ಆನೆ ಅದು. ಟೀಮಲ್ಲಿ ಕರ್ಕೊಂಡ್ ಬಂದಿದ್ರು. ಆದ್ರೆ ಸುಮ್ನೆ ಒಂದ್ ಧೈರ್ಯಕ್ಕೆ ಅಂತ ಮರಿ, ಇನ್ನು ತುಂಟಾಟ. ಎಷ್ಟು 14ನೇ ಇಸ್ವಿ ಅಂದ್ರೆ ಎಷ್ಟು ವರ್ಷ ಆಯ್ತು? 6 ವರ್ಷದ ಹಿಂದೆ. ಅಂದ್ರೆ ಅವಾಗ ಎಷ್ಟು, ಈಗ ಒಂದ್ 23 ವರ್ಷ ಇರ್ಬೋದು. ಇನ್ನು ತುಂಟಾಟ, ಇನ್ನು ಅದು ಇನ್ನು ಮೇಜರು ಆಗಿರ್ಲಿಲ್ಲ. ಒಂದ್ ಚಿಕ್ಕ ಮರಿ, ಅದ್ರ ಮೇಲೆ ಒಬ್ಬ, ಅದೊಂದು ಸುಮ್ನೆ ಆ ಕಡೆ ಈ ಕಡೆ ಒಂದ್, ಅದೇ ಹೇಳಿದ್ನಲ್ಲ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಎಲ್ಲರನ್ನು ಓಡಾಡಿಸ್ಬಿಟ್ಟು ಇರ್ಲಿಲ್ಲ ಓಡೋದು. ಆ ಕಡೆ ಟ್ರ್ಯಾಕ್ಟರ್ ತಂದು, ಅಲ್ಲ ಟ್ರ್ಯಾಕ್ಟರ್ ಅಡ್ಡ ಹಾಕಿದ್ವು, ಈ ಕಡೆಯಿಂದ ಜೀಪ್ ತಂದು, ಈ ಕಡೆಯಿಂದ ಸಾಕಿದಾನೆ. ಅವು ಈ ದೊಡ್ಡ ಆನೆಗಳಿಗೆ, ಈ ಅರ್ಜುನ ಅಭಿಮನ್ಯು ಆನೆಗಳಿಗೆ ಆದಷ್ಟು ಸ್ಪೀಡ್ ಓಡಕ್ಕೂ ಆಗ್ತಿರ್ಲಿಲ್ಲ. ಭಾರಿ ತುಂಟ, ಏನೇನ ಕಿತಾಪತಿ ಮಾಡ್ತಿತ್ತು. ಆಮೇಲೆ ಅದಕ್ಕೆ ಏನು ಗೊತ್ತಿಲ್ಲ, ಇನ್ನು ಹುಡುಗಲ್ಲ, ಇನ್ನು ಏನು ಒಂದು ಮಿಡ್ಲ್ ಸ್ಕೂಲ್ ಹುಡುಗ ಇದ್ದಾಗೆ ಅದಕ್ಕೆ ಏನು ಈ ಕಡೆ ಏನು ಗೊತ್ತಿರ್ಲಿಲ್ಲ. ಅದನ್ನ ಕಾಡೊಳಗೂ ಕರ್ಕೊ ಹೋಗ್ತಿರ್ಲಿಲ್ಲ. ಸುಮ್ನೆ ಒಂದು ಅಭ್ಯಾಸ ಆಗ್ಲಿ ಅಂತ ಬರ್ತೂರು ಅಂತ ಕ್ಯಾಂಪ್ ಅದು. ಬರ್ತೂರು ಅಂದ್ರೆ ಹೇಮಾವತಿಯ ಎಡದಂಡೆಯಲ್ಲಿರೋದು. ಬಲದಂಡೆಯಲ್ಲಿ ಬರ್ತೂರಿಂದ ಎದುರಿಗಿರೋದೇ ಉಂಬ್ಳಿ ಬೆಟ್ಟ. ಉಂಬ್ಳಿ ಬೆಟ್ಟ ಅದು ಕಾಡಾನೆಗಳ ತವರು ಮನೆ ಅದು. ಅದು 100 ಚಿಲ್ಲರೆ ಎಕರೆ ಅದು. ಅಲ್ಲಿ ಈ ಆನೆ ಬಂದಿತ್ತು ಫಸ್ಟ್, ನಾನು ಅಲ್ಲೇ ನೋಡಿದ್ದು.
ಅಶ್ವತ್ಥಾಮನ ನೋಡಿದಾಗ ಸರ್ ಅವತ್ತು ಹಿಡಿಬೇಕಂತ ಆಗಿತ್ತ ಅಥವಾ ಸುಮ್ಮನೆ ಹಿಡಿದಿದ್ರ ಅಶ್ವತ್ಥಾಮನ್ನ?
ಅಶ್ವತ್ಥಾಮನ್ ಹಿಡಿಬೇಕು ಅಂತ ಅದೇನು ಯಾವ್ದೇ ತರ ಗುರುತಿಸ್ಕೊಂಡಿರ್ಲಿಲ್ಲ. ಯಾರೋ ಮನುಷ್ಯನ್ ಕೊಂದು, ಇಲ್ಲ ಇನ್ನೇನೋ ಶೋ ಮಾಡಕ್ ಹೋಗಿಯೋ, ಇಲ್ಲ ವೆಹಿಕಲ್ ನ ಅಡ್ಡ ಬಂದೋ, ಏನಿಲ್ಲ. ಗುಂಪೊಳಗೊಂದಿತ್ತು, ಒಂದು ಗಂಡಾನೆ ಹೊಡಿಬೇಕಿತ್ತು, ಇದು ಸಿಕ್ತು. ಒಳ್ಳೆ ಹೈಟ್ ಇತ್ತು, ಒಳ್ಳೆ ಕ್ವಾರೆಗಳು, ಮುಂದೆ ಭಾರಿ ಆನೆ ಆಗ ಲಕ್ಷಣಗಳು ಇದ್ದು, ಅದೆಲ್ಲ ನಮ್ಮ ಇವರಿಗೆ ವೆಂಕಟೇಶ್ ಅಣ್ಣಗೆ ಅದೆಲ್ಲ ಗೊತ್ತಿತ್ತು. ಇವ್ರಂಗ್ ಹೋಗಿದ್ದೆ ಯಾವ್ದೋ ಒಂದು ಕೂಡಲೇ ಅದು ಹೊಡ್ಕೊಂಡು ಆಮೇಲೆ ಅದ್ರ ಮುಸುಂಟಿ ಮುಖ ನೋಡ್ಕೊಂಡು, ಓ ಇದಲ್ಲ ಇದು ಸೀಗೆ ಗುಡ್ಡ ಅಲ್ಲ ಅಂತ ಆತರ ಅಲ್ಲ, ಕರೆಕ್ಟ್ ಆಗಿ ನೋಡಿ ಅದ್ರದ್ದು ಎತ್ತರ ಇದು ಎಲ್ಲ ನೋಡಿ ನಡ್ಕೊಂಡ್ ಹೋಗಿ ಹೊಡೆದು ಬರ್ತಿದ್ರು.
ಹ್ಮ್.
ಇವ್ರಂಗೇನ ಇಲ್ಲಿ ಈಗಿನ ಹಂಗೆ ಆನೆ ಮೇಲೆ ಕೂತ್ಕೊಂಡು ಅದು ಸಣ್ಣದ್ ಕಣೋ ಇದು ದೊಡ್ಡದ್ ಕಣೋ ಅಂತ ಏನು ಮಾತಾಡ್ತಿರ್ಲಿಲ್ಲ. ಹೋಗಿ ನಡ್ಕೊಂಡ್ ಹೋಗಿ ರಪ್ಪ ಹೊಡಿತಿದ್ರು. ಎಷ್ಟೋ ದಿವಸ ನಾನು ಅವ್ರ ಹಿಂದೆ ಅವರಿಗೆ ಒಂದು ಬೆಂಗಾವಲು ಆಗಿ ನಾನು ತಗೊಂಡು ಹೋಗಿ ನಾವು ನಡ್ಕೊಂಡು ಹೋಗಿ ಕರೆಕ್ಟ್ ಆಗಿ ನೋಡಿ ಕ್ವಾರೆ ಹೆಂಗಿದಾವೆ, ಉಲ್ಟಾ ಇದಾವ ಇಲ್ಲ ಏನಿದಾವೆ ಅಂತ ನೋಡಿ, ಇಲ್ಲ ಇದು ಯಾರಿಗ್ ತೊಂದ್ರೆ ಕೊಡ್ತಿತ್ತು ಇಲ್ಲ ಏನ್ ಮಾಡ್ತಿತ್ತು ನೋಡೇ ಹೊಡಿತಿದ್ದಿದ್ದು. ಅದು ಹೈಟು ಪರ್ಸನಾಲಿಟಿ ನೋಡಿ, ಈ ತಿಕ ನೋಡಿ ಬಾಲ ನೋಡಿ ಹೊಡೆಯೋದೆಲ್ಲ ಇತ್ತೀಚೆಗೆ ಶುರುವಾಗಿರೋದು.
ಸರ್, ಅವಾಗ ಅಶ್ವತ್ಥಾಮ ಹಿಡ್ದಾಗ ಎಷ್ಟು ಆನೆ ಹಿಡಿದಿದ್ರು ಸರ್?
ಆವಾಗ ಒಂದು 2-3 ಆನೆಗಳನ್ನ ಹಿಡಿಯಕ್ ಮಾತ್ರ ಇದು ಕೊಟ್ಟಿದ್ರು 2017 ಫೆಬ್ರವರಿ 22ರಂದು. ಆದ್ರೂ ಅವತ್ತು ಹಿಡಿದಾಗ ಸುಮಾರು ದೂರ ಹೋಗಿತ್ತು, ಒಂದ್ 2-3 ಕಿಲೋಮೀಟರ್ ಹೋಗಿತ್ತು. ನಾವು ಜೀಪ್ ತಗೊಂಡು ಎಲ್ಲೆಲ್ಲೋ ಹುಡುಕಿ ನಾವು ಫಾರೆಸ್ಟ್ಗಳೆಲ್ಲ ಲಾಸ್ಟಿಗೆ ಒಂದ್ ಕಡೆ ಬಂದು ನಿಂತಿತ್ತು. ಒಂದ್ ಸ್ವಲ್ಪ ಎತ್ತರ ಜಾಗದಲ್ಲಿ ಕಾಡೊಳಗೆ ನಿಂತಿತ್ತು, ಕಾಫಿ ಎಸ್ಟೇಟ್ ಇಂದ ದಾಟಿ ಬಂದಿತ್ತು. ಆ ಭಾಗದಲ್ಲಿ ಆ ಟೈಮಲ್ಲಿ ಒಂದು ಮಕನ ಆನೆ ಮಾತ್ರ ಭಾರಿ ಎಲ್ಲ ತೊಂದರೆ ಕೊಡ್ತಿತ್ತು, 12 ಜನ ಸಾಯಿಸಿತ್ತು. ಆದ್ರೆ ಈ ಆನೆ ಪಾಪದ ಆನೆ, ಗುಂಪೊಳಗಿತ್ತು ಅದಷ್ಟೇ, ಅದು ಪಾಡಿಗೆ ಅದು ಇತ್ತಷ್ಟೇ. ಭೀಮನ ಕಟ್ಟೆ ಅಂತ ಒಂದು ಕ್ಯಾಂಪ್ ಇದೆ ಇದ್ರ ಹತ್ರ, ನಮ್ಮ ತಿತಿಮತಿಯಿಂದ ಸ್ವಲ್ಪ ದೂರ. ನಮ್ಮ ಏನು ಅಭಿಮನ್ಯು ಕ್ಯಾಂಪ್ ಇದೆ ಮತ್ತಿಗೋಡಿನಿಂದ ಸ್ವಲ್ಪ ದೂರದಲ್ಲಿ ಭೀಮನ ಕಟ್ಟೆ, ಆ ಕ್ಯಾಂಪ್ ಅಲ್ಲಿ ಇತ್ತಿದ್ದು.
ನೀವು
ಬಾರ್ದು ಈಗ ನೋಡಿ, ಊಟಕ್ಕೆ ಹೋಗ್ತೆ ಸರ್ಕಾರ ಕೊಡೋದಿಲ್ವಾ?
ಹ್ಮ್.
ಒಂದ್ ಆನೆಗೆ ಇಷ್ಟು ಅಂತ ಕೊಡೋದಿಲ್ವಾ? ಮತ್ತಿಗೋಡು ಸುತ್ತಮುತ್ತ ಬೇರೆ ಬೇರೆ ಕ್ಯಾಂಪ್ ಅಲ್ಲಿ ಆನೆಗಳು ಯಾಕೆ ಸಾಯ್ತದೆ? ನಾವು ಹಿಂದೆ ಸಕ್ಕರೆ ಬೈಲಿನ ಆನೆ ಸಾವಿನ ಮನೆ ಅಂತ ಕರಿತಿದ್ದೆ. ನಮ್ಮ ಸಕಲೇಶ್ಪುರ ಕಡೆಯಿಂದ ಹೋದ ಒಂದ್ 7-8 ಆನೆಗಳು ಸತ್ತೋದು. ಈಗ ಮತ್ತಿಗೋಡು ಸುತ್ತಮುತ್ತ ಇರೋದು ಭೀಮನ ಕಟ್ಟೆ, ಅಲ್ಲಿಯ ಆನೆ ಕ್ಯಾಂಪ್ಗಳನ್ನ ನಾವು ಈಗ ಆನೆಗಳ ಸಾವಿನ ಮನೆ ಅಂತ ಕರಿಬೇಕಾಗ್ತದೆ.
ಹ್ಮ್.
ಅದ ಇನ್ನು ಸ್ವಲ್ಪ ಆನೆಗಳು ಈಗಾಗ್ಲೇ ಇನ್ನೇನು ಕೆಲವೇ ದಿನಗಳಲ್ಲಿ ಅವೇನು ಉಳಿಯಲ್ಲ. ಒಂದ್ 3-4 ಆನೆಗಳು ಈಗಾಗ್ಲೇ ಯಾವ್ದೋ ಒಂದು ಮಠದಿಂದ ತಂದು ಬಿಟ್ಟಿರೋದು ಒಂದು 18-20 ವರ್ಷದ ಆನೆ, ಇನ್ನೂ ಒಂದು 55 ವರ್ಷದ ಆನೆ, ಅವೆಲ್ಲ ಇನ್ನೇನು ಕೆಲವೇ ದಿನಗಳ ಅಷ್ಟೇ ಎಲ್ಲ ಸ್ವರ್ಗಿ ಹೋಗಿದಾವೆ. ಅವಕ್ಕೆ ಏನು ತೊಂದ್ರೆ, ಏನು ಎಂತದು ಏನು ಅಂತ ಯಾರು ನೋಡೋರಿಲ್ಲ, ಹೇಳೋ ರೀತಿ ಆಗಿದೆ. ಸನ್ಮಾನ್ಯ ಅರಣ್ಯ ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ದಯವಿಟ್ಟು. ಈಗ್ಲಾರ ಒಂದ್ ಸ್ವಲ್ಪ ಕಾಡು ಪ್ರಾಣಿಗಳ ಬಗ್ಗೆ ಗಮನ ಕೊಡೋದು ಒಳ್ಳೇದು. ನೋಡಿ, ಮಿಂಚು ಮತ್ತೆ ಸಿಡಿಲು ಇದಾದಾಗ ಆಮ್ಲಜನಕದ ಜೊತೆ ಘರ್ಷಣೆ ಆಗ್ತದೆ. ಮಿಂಚಿಗೂ ಆಮ್ಲಜನಕಕ್ಕೂ.
ಹಾ.
ಆ ಸಮಯದಲ್ಲಿ ಸಾರಜನಕ ಉತ್ಪತ್ತಿ ಆಗ್ತದೆ. ಅದು ಮಳೆ ಜೊತೆ ಭೂಮಿಗೆ ಬೀಳುತ್ತೆ. ಆಗ ಹುಲ್ಲು, ಭೂಮಿ ಮೇಲಿರೋ ಹುಲ್ಲು, ಗಿಡಗಳು, ಸಸ್ಯಗಳಿಗೆ ಅದು ಪ್ರಕೃತಿನೇ ಸಾರಜನಕ ಕೊಡ್ತದೆ. ನಾವು ಇಲ್ಲಿ ಗೊಬ್ಬರ ಅಂತ ಕೃತಕ ಕೊಡ್ತೀವಲ್ಲ, ಅದು ಈಗ ಭಾರಿ ಚೆನ್ನಾಗಿ ಈ ಸರಿ ಭಾರಿ ಸಿಡ್ಲು ಮಿಂಚು ಎಲ್ಲ ಇತ್ತು, ಲೇಟಾಗಿ ಬಂದ್ರು. ಈಗ ನೋಡ್ಬೇಕು ನೀವು, ಈ ಬೆಟ್ಟ ಗುಡ್ಡಗಳಲ್ಲಿ ಹುಲ್ಲು ಯಾವ ಹಸಿರು ಇದೆ, ಮರ ಗಿಡಗಳು ಎಲ್ಲ ಒಳ್ಳೆ ಹಸಿರು ಬರ್ತಾ ಇದೆ. ಆನೆಗಳಿಗೆ ಒಳ್ಳೆ ಫುಡ್ ಸಿಗ್ತಾ ಇದೆ, ಆನೆಗಳಿಗೆ ಹಲಸಿನ ಹಣ್ಣು ಸಿಗ್ತಾ ಉಂಟು. ಈ ಖುಷಿಯಲ್ಲಿದ್ದಾವೆ. ಹೌದು, ಮೊನ್ನೆ ಕೊಡಗಲ್ಲಿ ಆನೆ ಗಣತಿಯಲ್ಲಿ ಕಾಡಲ್ಲಿ ಆನೆಗಳು ಇರ್ಲಿಲ್ಲ, ಎಲ್ಲ ಕಾಫಿ ತೋಟದಲ್ಲಿದ್ದು. ಕಾರಣ ಇಷ್ಟೇ, ಹಲಸಿನ ಹಣ್ಣು ತಿನ್ನಕ್ ಬಂದಿರೋದು. ಹಲಸಿನ ಹಣ್ಣು ಸೀಸನ್ ಮುಗಿದ ಕೂಡಲೇ ಅವು ವಾಪಸ್ ಕಾಡಿಗೆ ಹೋಗ್ತವೆ. ಆನೆ ಗಣತಿ ಮಾಡತ್ತಿಗೆ ಕಾಡಲ್ಲಿ ಆನೆ ಸಿಕ್ಲಿಲ್ಲ, ಯಾಕೆ ಹೇಳಿ? ಹಲಸಿನ ಹಣ್ಣು ತಿನ್ನಕ್ ಬಂದಿರೋದು. ಆನೆಗಳು ಎರಡು ಕಾಲ್ನ ಮರದ ಮೇಲಿಟ್ಟು, ಎರಡು ಕಾಲ್ ನೆಲದಲ್ಲಿ ಎರಡು ಕಾಲ್ ಮರದ ಮೇಲಿಟ್ಟು ಸೊಂಡ್ಲು ಬಿಟ್ಟು ಹಲಸಿನಕಾಯಿನ ಬೀಳಿಸ್ಕೊಂಡ್ ತಿಂತವೆ ಆನೆಗಳಿಗೆ. ಅದಕ್ಕೆ ಆನೆಗಳೆಲ್ಲ ಬಂದಿರೋದು ಕಾಫಿ ತೋಟಕ್ಕೆ. ಈಗ ಮತ್ತೆ ಇನ್ನೊಂದು 15 ದಿವಸ ತಿಂಗಳು ಅಷ್ಟೊತ್ತಿಗೆ ಹಲಸಿನ ಹಣ್ಣು ಕಡಿಮೆ ಆದ ಮತ್ತೆ ಅವು ಕಾಡಿಗೆ ಹೋಗ್ತವೆ, ಊರಲ್ಲಿರೋ ಊರಲ್ಲಿರ್ತವೆ. ಮತ್ತೊಂದು ನಮ್ಮ ಸಕಲೇಶ್ಪುರ ಕಡೆಯಿಂದ ಒಂದು ಆನೆ ಊರು ಕಡೆಗೆ ಆಲ್ದೂರಿಗೆ ಹೋಗಿ ಒಂದು 10ರಿಂದ 12 ವರ್ಷದ ಆನೆ ಭಾರಿ ತುಂಟಾಟ ಆಡ್ತಾ ಇದೆ. ಹೊಸ ಇಲ್ಲಿ ನಮ್ಮ ಬಿಟಮ್ಮ ಗುಂಪಲ್ಲಿ ಹೋಗಿದ್ದು ಅದು ಈಗ ಏನಾಗ್ಬಿಟ್ಟಿದೆ, ಒಂಟಿಯಾಗಿ ಒಂದೊಂದೇ ತಿರ್ಗಾಸ್ತು ಮಾಡ್ಬಿಟ್ಟಿದೆ, ದಾರಿ ನೋಡ್ಕೊಂಡ್ಬಿಟ್ಟಿದೆ ಅಲ್ಲ. ಆಲ್ದೂರು ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಆಲ್ದೂರು ಭಾಗದಲ್ಲಿ ಈ ಆನೆ ಒಂಟಿ ಒಂಟಿಯಾಗಿ ತಿರುಗ್ತಿದೆ. ಅದಕ್ಕಲ್ಲಿ ಲೋಕಲರೆಲ್ಲ ಆ ಆನೆಗೆ ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಎಲ್ಲಿ ಬಾಳೆ ಕಂಡ್ರೆ ಹೋಗಿ ತಿನ್ನದೆ, ಮತ್ತೆ ಮನೆ ಬಾಗ್ಲಿಗೆ ಹೋಗೋದು, ನಾಯಿ ಅಟ್ಟಿಗೆ ಬರೋದು. ಬಾಳೆ ತಿನ್ಬೇಕಾದ್ರೆ ಒಂದ್ ನಾಯಿ ಹೋಗಿ ಬೊಗಳುತ್ತೆ, ಆ ಬಾಳೆನು ಒಂದು ಬಾಳೆನು ಕಿತ್ಕೊಂಡು ಸೊಂಡ್ಲಲ್ಲಿ ಓಡಿ ಬರ್ತದೆ ನಾಯಿ ಅಟ್ಟಿಸ್ಕೊಂಡು. ಮೊನ್ನೆ ಒಂದು ಯಾರೋ ಒಂದು ಅಲ್ಲಿ ಲೋಕಲ್ ಒಂದು ಒಬ್ರು ಲೇಡಿ ಒಬ್ರು ನಂಗೆ ಫೋನ್ ಮಾಡಿದ್ರು, ನೋಡಿ ಅಣ್ಣ ನಂದು ಒಳ್ಳೊಳ್ಳೆ ಹೂವಿನ ಗಿಡ ಎಲ್ಲ ಹಾಕಿದ್ದೆ, ದಿವಸ ಬಂದ್ ಮನೆ ಹತ್ರ ಬಂದು ಪಾಟ್ ಹೊಡಿತದೆ, ನಾವು ಕಿಟಕಿಯಲ್ಲಿ ನೋಡಿದ್ದು ನಮ್ಮನೆ ನೋಡುತ್ತೆ ಸೊಂಡ್ಲೆತ್ತಿಗೆಂದು. ಆಮೇಲೆ ನಾ ಏನ್ ಮಾಡೋದು ಹಾಗೆ ಹೀಗೆ ಅಂತ ಅಂದ. ನಾನಂದೆ, ಈ ರಾಮ ಏನ್ ಪರಲ್ಲ ಪಾಪ, ಏನೋ ಹೊಟ್ಟಿಗೆ ಇಲ್ದಲೆ ಬಂದಿದೆ, ಅದಕ್ಕೆ ಬಾಳೆ ಅಂದ್ರೆ ಭಾರಿ ಇಷ್ಟ ಅಂತ.
ಹ್ಮ್.
ಈಗ ಒಂದು ವಾರ ಅಲ್ಲೆಲ್ಲ ಸುಮಾರು ಓಡಾಡಿ ಈಗ ನಿನ್ನೆ ಮುತ್ತೋಡಿ ಫಾರೆಸ್ಟಿಗೆ ಹೋಗಿದೆ. ಗುಂಪೊಳಗ್ ಸೇರುತ್ತಾ ಅದು ಯಾಕೋ ಸೇರೋದಿಲ್ಲ. ಯಾಕೆಂದ್ರೆ ಗುಂಪಲ್ಲಿ ಸೇರಿದೆ ಎಲ್ಲಿ ಒಳ್ಳೊಳ್ಳೆ ಫುಡ್ ಎಲ್ಲಿ ಸಿಗ್ತದೆ, ಅದಕ್ಕೆ ಒಂದೇ ಆದ್ರೆ ಫುಡ್ ಸಿಕ್ಕೋದು ಅದು ಬಾಳೆ. ಅದಕ್ಕೂ ಬಾಳೆ ಭಾರಿ ಇಷ್ಟ, ಅದಕ್ಕೆ ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಅಲ್ಲಿ ಲೋಕಲ್ ಇರಲ್ಲ, ಬಾಳೆ ಎಲೆ ಕಿತ್ಕೊಂಡು ತಿನ್ನೋದು, ಬಾಳೆ ಗಿಡದೊಳಗೆ ಹೋಗಿ ನಿಂತ್ಕೊಳೋದು ಯಾರಿಗ್ ಕಾಣದಂಗೆ. ಅದು ಒಂದು ಬೆಳವಣಿಗೆ ನಮ್ಮ ಅದು ಇತ್ತೀಚೆಗೆ ಚಿಕ್ಕಮಗಳೂರು ಟೌನ್ ಅಲ್ಲಿ ಒಂದು ಬೀದಿ ಒಳಗೆಲ್ಲ ಓಡಾಡಿ ಹೋಗಿತ್ತು. ಅದ್ರದ್ದು ಈಗಾಗ್ಲೇ ಒಂದು ಕರುನ ಹೋಗಿ ಸಾಯಿಸಿದೆ. ಕರು ಹತ್ರ ಹೋಗಿ ಆಟ ಆಡಕ್ ಹೋಗಿದೆ, ಕರು ಎಂತದ್ ಮಾಡಿದೆ, ಹೋಗಿ ಕರಿ ಗುದ್ದಿದೆ. ಒಂದು ಅರ್ಧ ಅಡಿ ಕೋರೆಗಳು ಹೊರಗ್ ಬಂದಿದೆ. ಮತ್ತೆ ಒಂದ್ ದಿವ್ಸ ಫಾರೆಸ್ಟ್ ಜೀಪಿಗೆ ಅಡ್ಡ ನಿಂತಿದೆ. ಇನ್ನು ಅದು 5G ಆನೆ ಅಲ್ಲ, ಹಂಗಾಗಿ ಸ್ವಲ್ಪ ಶೋ ಮಾಡ್ತದೆ. ಆಮೇಲೆ ಜನ ಎಲ್ಲ ಓಡ್ತಾರಲ್ಲ, ಅವಾಗ ಅದು ಖುಷಿ ಆಗ್ಬಿಡ್ತದೆ, ಓ ನನಗೆ ಹೆದರಿ ಓಡ್ತಾ ಇದಾರೆ ಅಂತ. ಯಾರನಾರ ಒಬ್ಬರನ್ನ ಕೊಂದ್ರೆ ಅದಕ್ಕೀಗ ತುಂಟಾಟ, ಆ ಭೀಮ ತುಂಟಾಟ ಆಡ್ತು ಅಂತ ಹೇಳಿದ್ನಲ್ಲ, ಅದೇ ತರ ಇದಕ್ ತುಂಟಾಟ. ಎಲ್ಲಾದ್ರೂ ಈಗ ಒಬ್ಬನ್ನೇನಾರ ಸಾಯಿಸಿರೆ ಅದು ಇನ್ನೊಂದು ಕರಡಿ ಆಗ್ತದೆ. ಅದಕ್ಕೆ ಏನು ಅಲ್ಲಿ ಯಾರು ನಮ್ಮ ಸೈಡರಂಗೆ ಗುಂಡೊಡೆಯರು ಯಾರಿಲ್ಲ. ನಮ್ಮ ಈ ಕೊಡಗಿನ ಭಾಗದಲ್ಲಿ ಎಲ್ಲ ಗುಂಡೊಡೆಯ, ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಯಾರು ಒಡೆಯರಿಲ್ಲ ಅಲ್ಲಿ ಪಾಪ. ಹಾಗಾಗಿ ಇದೆ, ಇಲ್ಲೇ ಯಾರು ಗುಂಡೇಟ್ ಹೊಡೆದ್ ಬಿಟ್ರೆ ಭಾರಿ ಕಷ್ಟ ಆಗ್ತದೆ. ಆಮೇಲೆ ಮತ್ತೆ ಅದು ದ್ವೇಷ ಸಾಧಿಸಕ್ ಶುರು ಮಾಡಿದ್ರೆ ಆಮೇಲೆ ಸಾಲ್ ಮೇಲೆ ಯಾರನ್ನಾರ ಸಾಯಿಸಿಬಿಡ್ತದೆ. ಇನ್ನೊಂದು ಕರಡಿ ಆಗ ಎಲ್ಲಾ ಲಕ್ಷಣ ಕಾಣ್ತಾ ಇದೆ ನನಗೆ. ನೋಡ್ಬೇಕು ಏನಾಗ್ತದೆ ಅಂತ. 12 ಆಗಿಲ್ಲ ಅನಿಸ್ತದ ನಂಗೆ, 12 ಆಗಿಲ್ಲ, 10 ವರ್ಷ ಇರ್ಬೋದು. ತಾಯಿ ಯಾರು ಅಂತ ಗೊತ್ತಿಲ್ಲ, ಒಂಟಿ ಒಂಟಿಯಾಗಿ ತಿರುಗೋದು, ಯಾರನ್ನು ಕೇರ್ ಮಾಡಾಗಿಲ್ಲ. ಯಾಕಂದ್ರೆ ಸಕಲೇಶ್ಪುರದ ಆನೆಗಳು ಚಿಕ್ಕ ಮರಿಯಿಂದಲೂ ಮನುಷ್ಯರು ನೋಡ್ಕೊಂಡ್ ಬೆಳೆದವಲ್ಲ, ಅವಕ್ಕೆ ಮನುಷ್ಯರದ್ದು ಬಗ್ಗೆ ಅವಕ್ಕೇನ್ ದ್ವೇಷನೂ ಇರಲ್ಲ. ಆದ್ರೆ ಸುಮ್ಮನೆ ಒಂದ್ಸತಿ ಶೋ ಮಾಡ್ತವೆ. ಅದು ಮನೆ ಬಾಗಿಲಿ ಪದೇ ಪದೇ ಬರೋದು, ಪಾಟ್ ಎಲ್ಲ ಒಡೆಯೋದು, ಹೂವಿನ ಗಿಡ ಎಲ್ಲ ಕಿತ್ತಿ ಎಸೆಯೋದು ಎಲ್ಲ ಮಾಡ್ತಾ ಉಂಟಲ್ಲ, ಅದು ಇನ್ನು ತುಂಟಾಟ ಪಾಪ. ಅದಕ್ಕೆ ಇನ್ನು ಅದೇ ನಮ್ಮ ಒಂದು ಮಿಡ್ಲ್ ಸ್ಕೂಲ್ ಮಕ್ಳಿದ್ದಂಗೆ ತುಂಟಾಟ ಅದಕ್ಕೆ. ಆದ್ರೆ ಯಾರನ್ನಾರ ಒಬ್ಬನ ಗುದ್ದಿ ಗಿದ್ದಿ ಸಾಯಿಸಿದ್ರೆ ಅದೇ ನನ್ಗೆ ದಿನ ಅದೇ ಯೋಚನೆ ಆಗ್ತಾ ಇದೆ. ಆದ್ರೆ ಈಗ ಮುತ್ತೋಡಿ ಸೇರ್ಕೊಂಡಿದೆ. ಆದ್ರೆ ಅದು ಮುತ್ತೋಡಿಯಲ್ಲಿ ಅಲ್ಲಿ ಏನು, ಅಲ್ಲಿ ಮುತ್ತೋಡಿಯಲ್ಲಿ ಬರೀ ಹುಲ್ಲು, ಒಳ್ಳೆ ಬಿದಿರಿದೆ ಬಿಟ್ರೆ ಈ ಟೈಮಲ್ಲಿ ಬಿದಿರಲ್ಲಿ ಕಳಲೆ ಅಂತ ಒಂದು ಬಿದಿರು ಬಡ್ಡೆಯಿಂದ ಕಳಲೆ ಅಂತ ಬರುತ್ತೆ, ಕಳಲೆ ಅಂತಾರೆ. ಅದನ್ನ ಆನೆಗಳು ತಿಂತವೆ. ಅದನ್ನ ಭಾರಿ ಇಷ್ಟಪಟ್ಟು ಅದನ್ನ ಮುರಿದು ತಿಂತವೆ. ಅದನ್ನೇನಾರು ತಿಂದ್ರೆ ಅದು ಅಲ್ಲೇ ಇರುತ್ತೆ. ಒಳ್ಳೆ ಫುಡ್, ಒಳ್ಳೆ ತಾಕತ್ತಿನ ಫುಡ್ ಅದು. ಮುರಿದು ಕಿತ್ಕೊಂಡ್ ತಿಂತವೆ. ಅದು ಸಿಪ್ಪೆನ ದೊಡ್ಡ ಆನೆಗಳು ಸುಲಿತವೆ. ಈ ಮರಿಗಳು ಸಾಮಾನ್ಯ ಅದೇನು ಆಗಲ್ಲ ಆನೆಗಳಿಗೆ. ಆನೆಗಳದ್ದು ಒಳಗೆ ನಾಲ್ಗೆ ಇದು ಎಲ್ಲ ಉಂಟಲ್ಲ, ಅವುಗಳಿಗೆ ಏನೋ ಆಗಲ್ಲ. ಅದೇ ಮನುಷ್ಯರಿಗಾದ್ರೆ ಕಡ್ತಾ ಬರೋದು ಎಲ್ಲ ಇರ್ತದೆ. ಮುತ್ತೋಡಿಯಲ್ಲಿ ಅಲ್ಲಿರೋ ಬಿದಿರುಗಳೇ ಬೇರೆ ತರ ಬಿದಿರುಗಳು, ದಪ್ಪ ಬಿದಿರುಗಳು, ಅದು ಹೈಬ್ರಿಡ್ ಕಾಡು ಬಿದಿರು. ಆ ಬಿದಿರುಗಳಲ್ಲಿ ಹಿಂದೆ ನಮ್ಮ ಹಳ್ಳಿಯರು ಆ ಬಿದಿರುಗಳನ್ನ ಕತ್ತರಿಸಿ ಒಂದ್ ಸೈಡ್ ಓಪನ್ ಮಾಡಿ ಒಂದು 4 ಅಡಿದ ಅದ್ರೊಳಗೆ ಮಜ್ಜಿಗೆ ಮೊಸರು ಹಾಕಿ ಮಜ್ಜಿಗೆ ಕಡಿತಿದ್ರು ಒಂದ್ ಕಾಲದಲ್ಲಿ. ಅದರಲ್ಲಿ ಬೆಣ್ಣೆನೂ ಭಾರಿ ಚೆನ್ನಾಗ್ ಬರ್ತಿತ್ತು. ಈಗ ಆಮೇಲೆ ಏನೇನೋ ಬೇರೆ ತಾಮ್ರದ್ದೆಲ್ಲ ಬಂತು, ಆಮೇಲೆ ಸ್ಟೀಲಿನ್ ಬಂತು. ಆದ್ರೆ ಬಿದಿರದ್ದು ನಮ್ಮಲ್ಲಿ ಅಂಡೆ ಅಂತೀವಿ, ಇಲ್ಲ ಹಂಡೆ ಅಂತೀವಿ. ಬಿದಿರು ಅಂಡೆಯಲ್ಲಿ ಮಾಡಿದ ಮಜ್ಜಿಗೆ ಅಲ್ಸೋದು ಉಂಟಲ್ಲ, ಅದರಲ್ಲಿ ಒಳ್ಳೆ ಬೆಣ್ಣೆ ಬರ್ತಿತ್ತು. ಅಲ್ಲಿ ಆ ತರ ಬಿದಿರುಗಳು ಭಾರಿ ದಪ್ಪ, ಭಾರಿ ಎತ್ತರ ಬಿದಿರುಗಳು ಮುತ್ತೋಡಿಯಲ್ಲಿರೋದು. ಹಾಗಾಗಿ ಅಲ್ಲಿಗ ಅದ್ರಲ್ಲಿ ಬರೋ ಕಣಿಲೆ ಉಂಟಲ್ಲ, ಅದು ಭಾರಿ ಟೇಸ್ಟ್ ದಪ್ಪ ಇರ್ತದೆ. ಆನೆಗಳು ಅದನ್ನ ಭಾರಿ ತಿಂತವೆ. ಈಗಿದೆ ನಾನು ಇವತ್ತು ನನಗ್ ಬಂದು ಒಂದು ಮೆಸೇಜ್ ಪ್ರಕಾರ ನಾನು ಏನು ಈ ಆನೆಗಳು ಭೀಮಾ ಮತ್ತೆ ಬೀಟಮ್ಮ ಆನೆಗಳ 22 24 ಆನೆ ಹೋಗಿದ್ವಲ್ಲ, ಅದೇ ರೂಟಲ್ಲಿ ಇದು ಹೋಗ್ತಾ ಉಂಟು. ಅದೇ ರೂಟಲ್ಲಿ ಹೋಗಿ ಈಗ ಇವತ್ತು ಬೆಳಗಿನ ನ್ಯೂಸ್ ಪ್ರಕಾರ ನಾನು ಈ ವಾರದಲ್ಲಿ ಅದ್ ನೋಡಕ್ ಹೋಗೋದು ಅಂತ ಮಾಡಿ ಫೋನ್ ಮಾಡೋತ್ತಿಗೆ ಅಲ್ಲಿ ನಮ್ಮ ಫಾರೆಸ್ಟ್ ಇವ್ರು ಇದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ, ಅವ್ರು ಹೇಳಿರು ಬರೋದ್ ಈಗ ಬೇಡ ಅಣ್ಣ, ಅದು ಹೋಗಿ ಸಮುದ್ರಕ್ಕೆ ಹೋಗಿ ಆಯ್ತು ಅಂತ. ನಾನಂದೆ ಅದು ಸಮುದ್ರದಲ್ಲಿ ಜಾಸ್ತಿ ಹೊತ್ತು ಜಾಸ್ತಿ ಇರೋದಿಲ್ಲ. ಆಮೇಲೆ ಮತ್ತೊಂದು ಏನು ಮುತ್ತೋಡಿ ಫಾರೆಸ್ಟ್ ಅಲ್ಲಿರೋ ಹುಲಿಗಳಿದಾವಲ್ಲ, ಅವು ದೊಡ್ಡ ಹೆಬ್ಬುಲಿಗಳೇ. ಆ ಹುಲಿಗಳು ಈಗಾಗ್ಲೇ ಆ ಭಾಗದಲ್ಲಿ ಸುಮಾರು ದನನೆಲ್ಲ ತಿಂದು ಮನೆಯೆಲ್ಲ ಸುದ್ದಿಯಾಗಿದೆ. ಅವು ಈ ಆನೆಯನ್ನ ಆರಾಮಾಗಿ ಹಿಡಿದು ತಿಂತವೆ ಬೇಕಾದ್ರೆ. ಇದು ಒಂಟಿಯಾಗಿ ಇಲ್ಲಿ ಆದ್ರೆ ಮನೆ ಬಾಗ್ಲಲ್ಲೇ ಮನೆಯಿಂದ ಒಂದು 50 ಮೀಟರ್ ದೂರದಲ್ಲಿ ಹೋಗಿ ಒಂದು 4-5 ಕಾಫಿ ಗಿಡದೊಳಗೆ ಆರಾಮಾಗಿ ಹೊರಕೆ ಹೊಡ್ಕೊಂಡ್ ಮಲಗ್ತಿತ್ತು. ಅಲ್ಲೂ ಅದೇ ತರ ಆದ್ರೆ ಅಲ್ಲಿ ಹುಲಿಗಳು ಇದನ್ನ ಹಿಡಿಯೋ ಚಾನ್ಸ್ ಇದೆ. ನಮ್ಮ ಅದಕ್ಕೆ ಲೋಕಲ್ ಅವ್ರು ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಬಾಳೆ ಎಲೆನ ಯಾವಾಗ ನೋಡಿದ್ರು ಅದ್ರ ಸೊಂಡ್ಲಲ್ಲಿ ಬಾಳೆ ಎಲೆ ಇಲ್ಲ ಬಾಳೆ ಚಿಕ್ಕ ಗಿಡ ಹಿಡ್ಕೊಂಡ್ ನಿಂತಿರ್ತದೆ.